ತೂತಿತ್ತ.
ತೂತ್ ಮಾಡಿದ್ರು.
ಶಾಂತಿ ಪ್ರಯಚ್ಛ ಮೇ. ಹರಃ ಓಂ ಭದ್ರಂ ಕರ್ಣ.
Welcome back to the channel. ನನಗೆಲ್ಲ ಮುದ್ದು ವೀಕ್ಷಕರಿಗೆ ಈ ವ್ಲಾಗ್ ಭಾಳ ಸ್ಪೆಷಲ್ ರೀ, because ಕುಬ್ಸುಕಿನ ಮುಂಚೆ ನಮ್ಮ ಹಳ್ಳಿ ಸೈಡ್ ಏನೆಲ್ಲ ರಿಚುವಲ್ಸ್ ಮಾಡ್ತಾರೆ ಅಂತ ಹೇಳಿ ತೋರಿಸೇವಿ. I hope enjoy ಮಾಡ್ತೀರಿ ಅಂತ ಅನ್ಕೊಳತ್ತೀನಿ ನಾನು. Welcome back.
Very good morning ಎಲ್ಲ ಮುದ್ದು ವೀಕ್ಷಕರೇ. ನೋಡ್ರಿ, ಫಸ್ಟ್ ಫ್ಲೋರಿಗೆ ಬಂದೇನೆ. ಫಸ್ಟ್ ಫ್ಲೋರ್ನಾಗನು ಎರಡು ಬೆಡ್ರೂಮ್ ಅದಾವ ಇಲ್ಲಿ. ಆ್ಯಂಡ್ ಇಲ್ಲೂ ಎಲ್ಲ ಓಹೋ ಕಟ್ಟಾರಲ್ಲ. ಇದು ನೋಡ್ರಿ, ಆ ಬೆಡ್ರೂಮ್ ಮತ್ತು ಬಾಲ್ಕನಿ ಇದೆ. ಅಖಂಡ ಮಾಡಿಬಿಟ್ಟಾರ. ಹಿಂಗೆ ಯಾಕೆ ಮಾಡ್ಯಾರ ನನಗೂ ಗೊತ್ತಿಲ್ಲ. ನಾವು ಸಿಟಿಗಳ್ನಾಗ ಬಾಲ್ಕನಿಗಳು ಇರಂಗಿಲ್ಲ. ಇಲ್ಲಿ ತೋರಿಸಂತ ಹೇಳ್ರಿ. ಅದು ಅಲ್ಲಿಂದ ಹಿಡಿದು ಇಲ್ಲಿ ಮಟ್ಟ ಬಾಲ್ಕನಿ. ಯಾಕೆ ಬೇಕು ಪಾಯಸ್ ದೊಡ್ಡದು ಕುಣ್ಯಾಕ ತಾತೈ ತಕತೈ. ಆ್ಯಂಡ್ ಇಲ್ಲಿ ಹಿಲ್ ಹಿಂದೆ ಹಿತ್ತಲ್ದಾಗ ಕೆಳಗೆ ಹೋಗಿ ತೋರಿಸ್ತೀನಿ. ನಮ್ಮ ಅತ್ತೆಯವ್ರು ಏನೋ ಭಾಳ ಕಾಯಿಪಲ್ಲೆ ಹಾಕ್ಯಾರ. ಮೊನ್ನೆಲ್ಲ ತಕ್ಕೊಂಡು ಬಂದಾರ ಕಾಣ್ತದಕ್ಕೆ ಖಾಲಿ ಕಾಣತ್ತೆ. ಇಲ್ಲೇ ಹೆಸರು ಹಾಕ್ಯಾನ ನಮ್ಮ ಅಭಿಷೇಕ. ನೋಡ್ರಿ, ಏನು ಮಸ್ತ್ ಹಿಂದೆ ಹೊಲ ಆ್ಯಂಡ್ ಮುಂದೆ ಹೈವೇ. ಇದು ಮನೆ ಎಲ್ಲ ಪೆಂಡಿಂಗ್ ಐತೆ. ಇದು ಡುಪ್ಲೆಕ್ಸ್ ಮಾಡೋದು, ಬಟ್ ವರ್ಕ್ ಎಲ್ಲ ಮುಗುದಿಲ್ಲ. ಸೊ ನಮ್ಮ ಐಶ್ವರ್ಯ ಅಜ್ಜಿಗೆ ಕಾಡ್ಸತ್ತೆ ಬಂದು. ಅವರು ನಕ್ಕೊಂತ ಇರ್ತಾರೆ. ನನ್ನ ಮುಂದೆ ನಗ್ತಾರೆ ಏನು ಮೊದ್ಲಿಂದ ನಕ್ಕೊಂತ ಇರ್ತಾರೆ.
ಮೊದ್ಲಿನ ನಕ್ಕೊಂತ ಇರ್ತಾರ. ಅಜ್ಜ ನಗಸ್ತಿದ್ದಂತ ಹೊಸದಾಗಿ ಮದುವೆ ಆದಾಗ ನಗಿಸ್ತಿರ್ಲಿಲ್ಲ. ನೀನ ಹೇಳಿಕತ್ತಿ ನಗಸ್ತಿದ್ದ ಅಂತ ಹೇಳಿ. ಅವು ನಾ ಬರ್ತಾನಂದ್ರೆ ನಾ ನಕ್ಕೋತಾ ಇರ್ಬೇಕಂತಿದ್ದ ಅಂತ.
ಸಣ್ಣಕ್ಕಿದ್ದಾಗ ಭಾಳ ಬರ್ತಿದ್ಲ, ಈಗ ಎಲ್ಲಿ ಬರ್ಬೇಕು? ಹ್ಞೂ.
ನೀ ಯಾರು ನಗಸ್ತಿಪ್ಪ?
ಈ ಕಡೆ ಹೋಗೋಣ.
ನೀನೆ ನಾ ತಾನು ತಾನು ನಗ್ತಾನ. ಹೀ ಬಿಸಿ ಬಿಸಿ ಚಹಾ ಕೊಡೋಣ ಅಂತ. ಹೋಗಿ ರೆಡಿ ಹೋಗಿ, ಸಾಲಿ ಐತಿ ಇಲ್ಲಿಂದ ಹೋಗಿ ಮತ್ತೆ.
ಬೆಳಗಾವ್ ಹೋಗೋ ದಿವಸ ಸ್ಕೂಲಿಗೆ ಹೋಗ್ತಾನಂತ ನಾವು ಸಂಡೇ ದಿನ.
ನೋಡಪ್ಪ, ಏನು ಮಾಡುತ್ತೆ.
ಅವತ್ತೆ.
ಹೋಲ್ ಬಿಡಪ್ಪ, ಭಾಳ ಶಾಣೆ ಆಗ್ಬೇಕಂತ ಮಾಡ್ಯಾನ ನಾವು.
ಆಮೇಲೆ ಬರ.
ಬರ್ರಿ, ನಾವು ಬಿಸಿ ಬಿಸಿ ಚಹಾ ಕುಡಿಯೋಣ ಅಂತ. ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ಯಾರ. ಅವೇನ್ರ ಮತ್ತೆ ಪೇಡೆ ಗಿಡೆ ಬೇಡ ನನಗೆ, ಕೊಡ್ರಿ. ಏನದ
ಈ ಕಡೆ.
ಪೇಡೆ ಗಿಡೆ ಬೇಡ ಅಂದಿದ್ದು ನಾನು, ಮತ್ತೆ ಗಿಡೆ ಕೊಟ್ಬಿಟ್ರೆ ನಾನು ಮಾಡ್ತೇನೆ. ನೋಡ್ರಿ, ಅವ್ನ ಬರ್ತಡೇ ಅಂತ. Wish you happy birthday.
ಕಾಲ್ ಮುಗಿ.
ಮತ್ತು ಮೊದಲೇ ಹೇಳ್ಬೇಕಿಲ್ಲ, ನನಗೆ ಗಿಫ್ಟ್ ತೊಗೊಂಬರ್ತಿದ್ದೆ.
ಕಾಲ್ ನಮಸ್ಕಾರ ಮಾಡು.
ಏ ಬೇಡ ಬೇಡ ಬೇಡ, ಏ ಬೇಡ ಬೇಡ, ಏ ಬೇಡ. ಕಾಲು ಮ್ಯಾಲೆ ತೊಗೊಳ್ದು ನೀ ಕೆಳಗೆ ಹೋಗೋದಿರ್ತದೆ, ಕಾಲು ಜಗದ ಮ್ಯಾಲೆ. ಹೇಳ್ಬೇಕಿಲ್ಲ, ಮೊದಲ ಗಿಫ್ಟ್ ತೊಗೊಂಬರ್ತಿದ್ದೆ.
ನಾ ಹೇಳಿಲ್ಲ.
ಏನು ಹುಚ್ಚದಿ, ನಾನು ಹಿಂಗೆ ಏನರ ಕಾರ್ ಗಾಡಿ ತೊಗೊಂಬರ್ತೀನಿ. ಸಾವು ಆಟ ಆಡು, ಸಣ್ಣ ಸಣ್ಣಲ್ಲ ದೊಡ್ಡ ದೊಡ್ಡ.
ಕುಡಿತೀರಲ್ಲ ಆಕಾಶ?
ಒಂದು ಸ್ವಲ್ಪ ಕಾಫಿ ಮಾಡಿ ಕೊಟ್ರೆ ಚಲೋ ಆಗತ್ತೆ.
ಕಾಫಿ.
ಹ್ಞೂ, ನಿದ್ದೆ ಬರತ್ತೆ, ಸ್ವಲ್ಪ ವರ್ಕ್ ಮಾಡ್ಬೇಕು ನಾನು.
ಹಾಂ, ಕೊಡ್ ಕೊಡ್ತೇನೆ.
ಮೂರು ಸಲ ತಿಂದೆ ಈಗ.
ಉಪ್ಪಿಟ್ರೆ
ನಂಬೇ ಬಿಟ್ರು
ಅದು ಒಂದು ತಿಂದ.
ನೋಡ್ರಿ. ಈಗ ನಮ್ಮದು ಇಲ್ಲೇ ಕರಿಕಟ್ಟಿಗೆ ಬಂದು ಕ್ಲೌಡ್ ಫ್ರೇಮದ ವರ್ಕ್ ನಡೆದೈತಿ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನಂತಂದ್ರೆ ಇದು ನೋಡ್ರಿ, ಇದನ್ನೇನು ಕ್ವಶನ್ ಸೆಟ್ ಅವಾಗ ಮಾಡಿತ್ತು. ಆಬ್ವಿಯಸ್ಲಿ ಇದಕ್ಕೆ ಆ್ಯಡ್ ಮಾಡ್ಕೊಂತ ಹೊಂಟೇನ. ಟೂ ತೌಸಂಡ್ ನೈನ್ಟೀನ್ ಅವಾಗ ಚಾಲೋ ಮಾ ಯೂಶ್ವಲಿ ನಾ ಯಾವ ಡಾಕ್ಯುಮೆಂಟ್ ಮಾಡಿದ್ರು ಅದ್ರಾಗ ಡೇಟ್ ಹಾಕಿಟ್ಟಿರ್ತಾನೆ ಅಂತಮ್ಮ. ನಿಂಗೆ ಹೇಳತ್ತೇನೆ, ಅರ್ಥ ಮಾಡ್ಕೋಬೇಕು. ಇಲ್ಲಾಂದ್ರೆ ಹೆಂಗೆ ನೀನು ಹೆಂಗೆ ನೀನು ಸಾಫ್ಟ್ವೇರ್ ಇಂಜಿನಿಯರ್ ಆಗೋ ನೀನು? ಸೊ ಈಗ two thousand twenty five six years ಆಯ್ತು. ಅವಾಗಿಂದ ಇದ್ರಾಗ ಕ್ವಶನ್ಸ್ ಆ್ಯಡ್ ಹಾಕೋತದ ನೋಡ್ರಿ. ಡಟ್ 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 ಡಟ್.
ಚಂದಾಗಿತ್ತು ರೀ ಮಂಡು ಮೂಗಿಗೆ ಚಂದಾಗಿತ್ತದ.
ಮಣ್ಣು ಮುಗಂತ ನೋಡಿ ನಿಂದೇನು ನೀವು ಅವರ ಹೇಳತ್ತಾರ
ಇದು
ಮಾಡತ್ತಾರನ ಏನು ತೂತಿತ್ತ
ತೂತ್ ಮಾಡಿದ್ರು.
ಪೂಜೆ ಮಾಡಿ
ಮೊದ್ಲೇ ಈಟು ಮೂಗೈತೆ, ಅದನ್ನ ಮುರಿದು ಬಿಡ್ರಿ.
ನಿಮ್ದದು ಈಟ್ ನಿಮ್ದು.
ನಮಸ್ಕಾರ ಮಾಡಿ, ನಮಸ್ಕಾರ ಮಾಡು.
ಕೊಂಡ್ರಿ.
ಮಾಡುತ್ತೆ. ಏನೇನ್ ಮಾಡ್ಬೇಕು?
ನೀರು ಹಚ್ಬೇಕು, ನೀರ್ ಹಚ್ಚ. ನೀರು
ಕುಬ್ಸೋಕಿನ್ನ ಮುಂಚೆ ಅದೇನೋ ಏನು ಕಳ್ ಕುಬಿಸ್ದಾಗ ಉಡಿ ತುಂಬಿರ್ತಾರೋ ಅದನ್ನು ತವ್ರ ಮನ್ಯಾಗ ಇಡಬೇಕಂತೆ.
ಕ್ರಾಸ್ ಮ್ಯಾಗ ಕುಂದ್ರಬೇಡ್ರಿ, ಹಿಂಗ್ ಸೀದಾ ಕುಂದ್ರಿ.
ಸೊ ಬಂದು ಬಳಿ ಉಟ್ಕೊಂಡು ಹೋಗ್ಬೇಕಂತೆ.
ಕ್ರಾಸ್ ಮೂಲಿ ಮ್ಯಾಗ, ಈಶಾನ್ಯ ಮೂಲಿ ಮ್ಯಾಗ ಹಿಂಗ ಹಿಂಗ್ ಕುಂದ್ರಬೇಕು.
ಸೊ ಇದೊಂಥರ ಶಾಸ್ತ್ರ ಅದ. ಸೊ ಅದನ್ನು ಮಾಡಕ್ಕಂತ ಹೇಳಿ ತವ್ರ ಮನೆಗೆ ಬಂದಿದ್ದೆ. ಸೊ ಇಲ್ಲಿ ಬಳಿಗೆ ಪೂಜೆ ಮಾಡಿ ಎಡೆ ಇಡೋದು, ಆಮೇಲೆ ಊದಿನ ಕಡ್ಡಿ ಬೆಳಗಿ ಆಮೇಲೆ ಬಳೆ ಇಡಿಸ್ತಾರೆ ರೀ.
ನಿಮ್ಮ ಅಕ್ಕನ ಜೊತೆ ಜಗಾಡತ್ತೈತೆ ಅಂತಿಲ್ಲ ನೀನು?
ಯಾಕ್?
ನಿಮ್ಮ ಅಕ್ಕನ ಜೊತೆ ಈ ಗಾಡಿ ಕಟ್ಟಿದಕ್ಕೆ ಮತ್ತು ನೀನ ಕೂತಿಲ್ಲ ಹೋಗಿ ಗಾಡಿ ಮೇಲೆ.
ಯಾವಾಗ?
ಹೆಂಗ ಯಾಕೆ ಲೈಕ್ ಆಗಲಿಲ್ಲ ಹಿಂಗ?
ಲೈಕ್ ಆಗ್ಲಿಲ್ಲ.
ಇಲ್ಲ
ಹಂಗ ಅಲ್ಲಿ ಮುಂದ್ಗಡೆ ಇದು ಅಲ್ಲಿ ಗೇಟ್ ಮಾಡೋದು.
ನೋಡ, ನಾ ಹೇಳಿ ಒಂದು ಮಾತು ನಿನಗೆ. ಈಗ ಏನು ಮಾಡ್ಕೋದೈತಿ, ಇದನ್ನ ಪೂರ್ತಿ ಲೆವೆಲ್ ಮಾಡ್ಕೋ ನೀ. ಅಲ್ಲೆಲ್ಲ ನಿನ್ನ ಗಾಡಿಗಳು ಕಾರ್ಗಳೆಲ್ಲ ಅಲ್ಲೇ ಹಚ್ಚನಿ. ಇಲ್ಲೇ ಇದು ಗ್ರಿಲ್, ಇದು ಗ್ರಿಲ್ ಹಾಕ್ಸ್ಬಿಡಿ ಇಲ್ಲಿ, ಚಂದ ಕಾಣಿಸುತ್ತದ. ಅದು ನಾವು ಡಿಸೈನ್ನಾಗ ಐತ್ಲ ಅದು ಪ್ಲ್ಯಾನ್ ಪ್ರಕಾರ.
ಪ್ಲಾನ್ ಪ್ರಕಾರ ಐತ್ರ.
ಏನಾತ್ ಗಾಡಿ ಅಲ್ಲಿ ಹಚ್ಚಿ ಈಗ ಈಗ ಹಚ್ಚಲ, ಈಗ ಯಾರು ಮಾಡಂದಾರ ನಿನಗೆ?
ದೇವರಿಗೆ ಎಡೆ ಇಡಬೇಕಂತ ಹೇಳಿ ಕಡುಬು, ಆಮೇಲೆ ಬಜ್ಜಿ, ಅನ್ನ, ಸಾರು, ಸೊ ಇವನ್ನೆಲ್ಲ ಏನೇನು ರಿಚುವಲ್ಸ್ ಅದಾವ್ರಿ ಅವನ್ನೆಲ್ಲ ಮಾಡತ್ತಾರ. ಸೊ
ಇಲ್ಲಿ ಮಸ್ತ್ ಇಲ್ಲೇ ಹಿಂದೆ ಹೊಲ, ಇಲ್ಲೊಂದು ಟ್ಯಾಂಕ್ ತಂದು ಇಟ್ಟಾರ ಕಾಣತ್ತೆ. ಇಲ್ಲಿ ಮಸ್ತ್ ಎಲ್ಲ ಗಾರ್ಡನ್ ಮಾಡಿದ್ರೆ ಮಸ್ತ್ ಆಗ್ತೈತೆ, ಬಟ್ ಮಾಡೋಕ್ಕವಲ್ಲ ಕಾರ್ಪೊರೇಷನ್ ನೀರು ಕೊಂಟೆ ಗೋಮೂತ್ರ ಅದು ಇದು ಅಂತ ಏನೋ ತಲೆ ಹಾಕೋರತ್ತ. ಮಾತಾಡಕ್ ವಲ್ಲೆ. ಇನ್ನು ಏನೇನು ಹಾಕ್ತಾರನ ಬಿಟ್ರೆ.
हिनाकं महिमानं भजन्ते यत्र पूर्वे ಸಾಧ್ಯ ಸಂತಿ ದೇವಃ.
ಕುಂಡ್ರಾಕಾಕತಿ.
ಸಾವಕಾಶ ಆರ್ತೈತಿ ಆರ್ತೈತಿ ಇಲ್ಲಿ.
ಐಶ್ವರ್ಯ ಹಿಂದ್ ಜಾಗ ಇಲ್ಲ.
ಹಾ, ಇಲ್ಲ. ಆರ್ತೈತಿ ಅವ್ವ, ಇನ್ನೊಂದ್ ಸ್ವಲ್ಪ ಆರ್ತಿ ಹಿಂದಕ್ಕೆ ಸರ್ಸೋದನಪ್ಪಿ.
ಕಂಫರ್ಟ್ ಕುಂಡ್ರ ಎಲ್ಲ.
ಆ, ಅಲ್ಲಿ.
ಗರ್ಭ ಗರ್ಭ ಸಂಯಮ ಶಾಂತಿ
ಸೊ ಇಲ್ಲಿ ಮನಿ ಸ್ವಾಮಿಗಳ ಉಡಿ ತುಂಬತ್ತಾರೆ. ಅದೇ ಕಳ್ಕುಪ್ಸ ಒಳಗೆ ಮಾಡಿದ್ದು ಉಡಿನ ಅದನ್ನೇ ವಾಪಸ್ ತುಂಬತ್ತಾರೆ ನೋಡ್ರಿ. ಇಲ್ಲಿ ಅಗೇನ್ ಐದು ಜನ ಮುತ್ತೈದೆಯರು ಕೂಡಿ ಮತ್ತು ಅಗೇನ್ ಉಡಿ ತುಂಬಿ ಆಮೇಲೆ ಆರತಿ ಮಾಡಿ ಕುಂಕುಮ ಎಲ್ಲ ಹಚ್ಚಿ ಇದು ಮಾಡತ್ತಾರೆ. ಸೇಮ್ ಕಳ್ಕುಪ್ಸದಾಗ ಏನು ಮಾಡಿರ್ತರೋ ಅದೇ ಸೇಮ್ ರಿಪೀಟ್ ಮಾಡಿದ್ರು.
ಇಲ್ಲಿ ಕಟ್ಟಿ ಮೇಲೆ ಎಲ್ಲರೂ ಮಸ್ತ್ ಹೊಟ್ಟೆ ಹೊಡ್ಕೊಂಡು ಕೂತೇವೆ. ಹಿಂದೆ ಹೋ ನೋಡ್ಬೋದು ನೀವು, ಹೊಲ ಐತಿ. ಹೆಸರು ಹಾಕ್ಯಾರ. ಯಾರ ಹೆಸರು ಹಾಕ್ಯಾರ? ಅಭಿಷೇಕನ ಹೆಸರು ಹಾಕ್ಯಾರ. ಹಾಂ ನೋಡ್ರಿ, ಮನಿ ಆಲ್ಮೋಸ್ಟ್ ಆಗೈತಿ. ಬಟ್ ಒಂದ ಒಂದು ನಮ್ಮ ಅಭಿಷೇಕ್ ಮಿಸ್ ಮ್ಯಾಚ್ ಏನು ಮಾಡ್ಯಾನ ಅಂದ್ರೆ, ಇಲ್ಲಿ ಕಿಟಕಿ ಹಾಕ್ಸ್ಬಿಟ್ಟಾನ, ಅಲ್ಲಿ ಅವ್ನು ಹಾಕ್ಸಾನೆ. ಹಿಂಗೆ ಯಾಕೆ ಮಾಡ್ಯಾನ ಗೊತ್ತಿಲ್ಲ. ಇಲ್ಲ ಮಸ್ತ್ ಕಾಣ್ತಿತ್ತದ. But elevation full complete almost ನೋಡ್ರಿ, ಗೊತ್ತಾಕತ್. ಈಗ ಹೋಗೋಣಂತ ಈಗ ಗುಡಿಗೆ. ಚಲೋ. ಸೊ ಇಲ್ಲೇ ಗುಡಿಗೆ ಬಂದೇವೆ. ಪ್ರೆಗ್ನೆಂಟ್ ಲೀಡರ್ ಏನಂತಾರೆ?
Hi
ladies.
So ಇದು ನಮ್ಮ ಊರಾಗಿನ ಬಸವಂತರ ಗುಡಿ ರೀ. ವರ್ಷಕ್ಕೊಮ್ಮೆ ಜಾತ್ರೆ ಆಗ್ತದೆ. ನಾನು ಪಪ್ಪ ತೀರೋದಾದ್ಮೇಲೆ ಏನು ಒಟ್ಟ ಬಂದಿರಲೇ ಇಲ್ಲ ಊರೊಳಗೆ. ಸೊ ಇದು ಫಸ್ಟ್ ಟೈಮ್ ಬರತ್ತೇನೆ ನಾನು ಒಂದು ವರ್ಷ ಆದಮೇಲೆ. ಸೊ ನೀವು ನೋಡ್ಬೋದು, ಹೀಗೆ ಗುಡಿಗೆ ಕಾಯಿ ಉಡಿ ತುಂಬ್ಕೊಂಡು ಹೋಗಿ ಗುಡಿಗೆ ಹೋಗಿ ನಮಸ್ಕಾರ ಮಾಡಿ ಬರ್ಬೇಕಂತ ಹೇಳಿ ಮಮ್ಮಿ ಅಂದಿದ್ರು. ಸೊ ಹಂಗಾಗಿ ನನ್ನ ನೇಬರ್ಸ್ ಎಲ್ಲರೂ ಕರ್ಕೊಂಡು ಬಂದಿದ್ರು ನೋಡ್ರಿ. ಸೊ ಗುಡಿಗೆ ಹೋಗಿ ನಮಸ್ಕಾರ ಮಾಡಿ, ನನ್ನ ಮಾಮನ ಮಗನ ಬರ್ತಡೇ ಐತ್ರಿ ಅವತ್ತಿನ ದಿನ. ಸೊ ಹಾಗಾಗಿ ಆಕಾಶ್ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಕೇಕ್ ತೊಗೊಂಬಂದ್ರತಂತ ಹೇಳಿ ಬೇಕ್ರಿಗೆ ಬಂದಾರ. ನಮ್ಮೂರೊಳಗೆ ಬೇಕ್ರಿ ಐತಿ. ಸೊ ನಮಗೆ ಪ್ರಯಾರಾಗಿ ಗೊತ್ತಿರಲಿಲ್ಲ ಅವ್ನ ಬರ್ತಡೇ ಐತೆ ಅಂತೇಳಿ. ಅದರ್ವೈಸ್ ನಾವು ಬೆಳಗಾವಿಯಿಂದ ತೊಗೊಂಬರ್ತಿದ್ವಿ. ಸೊ ನಮ್ಮ ಆಕಾಶ್ ಅವ್ರಂತ್ರಿ ಪಾರ್ಟಿ ಅಂತಂದ್ರೆ ಜೀರಾ ಸೋಡಾ ನೋಡ್ರಿ. ಸೊ ಜೀ
ನಮ್ಮ ಕಿರಣನ ಬರ್ತಡೇ ಐತಿ. ನಮ್ಮ ಅದೇ ಅಂದಲ್ಲ ಕಿರಣ್ ಅಂದೈತೆ, ಅದಕ್ಕೆ ಇವಂಗೆ ಕೇಕ್ ಕೊಡೋದಿಲ್ಲ ಇವತ್ತು, ಹೌದಿಲ್ಲ? ಏನು ನೀನು ತಿನ್ನವ? ಹಾಂ ಆಯ್ತು, ಇವಂಗೆ ಕೊಡೋದಿಲ್ಲ ಕೇಕ್. ಅವಂಗಷ್ಟ ಬರ್ತಡೇ ಇದ್ದವ್ರು ಅಷ್ಟೇ ಕೇಕ್ ಸಿಗ್ಬೇಕು. ಅವ್ರು ಬರ್ತಡೇ ಇಲ್ದವ್ರು ಬರೀ ಚಪ್ಪಾಳಿ ಬಾರಿಸ್ಬೇಕು, ಹೌದಿಲ್ಲ ಅಭಿಷೇಕ? ಬರೀ ಚಪ್ಪಾಳಿ ಬಾರಿಸೋದಷ್ಟೇ. ನೀವು ಅವತ್ತು ನಿನ್ನ ಬರ್ತಡೇ ಇದ್ದಾಗ ಕರಿ, ಅವತ್ತು ನೀನು ಅವಂಗ ಅವತ್ತು ಅವ್ನು ಚಪ್ಪಾಳಿ ಬಾರಿಸ್ತಾನೆ. ಎಲ್ಲ ಜಿಮ್ ಹೋತ್ರಿ ಇವತ್ತೆಲ್ಲ ಎಣ್ಣೆ ಕರ್ದಿತ್ತು ತಿಂತೇನೆ ನಾನು. ಇವರೇ ನಮ್ಮ ಅಜ್ಜಿಯವ್ರು ತಿನ್ಸಾತಾರ ನೋಡ್ರಿ, ಐಶ್ವರ್ಯ ಅವ್ರ ಅಜ್ಜಿಗಳು.
ಕ್ಷಣಿಗೆ ಮಸ್ತ್ ಬದ್ನಿಕಾಯಿ ಪಲ್ಯ, ಇದನ್ನ ಯಾಕೆ ಮಾಡ್ಯಾರ ಗೊತ್ತಿಲ್ಲ, ಬಜ್ಜಿ, ಪುರಿ, ಕಡಬೆಲ್ಲದ.
ಕೊಡ್ತಾರ ಅವ್ರು ಬೇರೆ ಬಟ್ಲೆಲ್ಲ ಕೊಡ್ತಾರ.
ಆಲ್ ರೈಟ್, ಸೊ ಇವತ್ತು ನಮ್ಮ ಕಿರಣನ್ ಬರ್ತಡೇ ಐತಿ. ಪಾಪ ಇವತ್ತು ಅವ ಏನು ಮಾಡಿದ್ದ ಅದನ್ನ?
ಹೌದಾ?
ಹಾ, ಸನ್ ರೂಫ್ ಎಲ್ಲ ಹಾಳು ಬಗೆಡ್ಸ್ಬಿಟ್ಟಿದ್ರಿ. ಬಟ್ ಇರ್ಲಿ ಬಿಡು, ಪಾಪ ಬರ್ತಡೇ ಐತಂತ ನಾ ಏನು ಅನ್ನಕ್ಕೆ ಹೋಗ್ಲಿಲ್ಲ. ಹೌದಿಲ್ರಿ?
ಹೌದೌದು.
ಹೌದೌದು. ಹುಡುಗನ ಬರ್ತಡೇ ಸೆಲೆಬ್ರೇಟ್ ಮಾಡಕ್ಕೆ ಅಭಿಷೇಕನ್ ಫ್ರೆಂಡ್ಸು ಬಂದಾರ ಇಲ್ಲಿ. ಹಾಯ್ ಹೇಳ್ರಪ್ಪ. ಹಾ, ಕಿರಣ್ ಎಲ್ಲಿ ಕೆ ಯಾವ್ದು ಆರ್ ಯಾವ್ದು ಹೆಂಗ್ ಬರ್ದಾನೋ ಮಾರಾಯ ಪುಣ್ಯಾತ್ಮ. ಹಚ್ಚದಕ್ಕೆ ಕಡಿ ಬಡಿಗೆ ಸೀದಾನ ಇಡು, ಯಾರ್ದಾರ ಮಾರಿಗೆ ಹೋಗಿತ್ತದ.
ಜಂಕ.
ಆರ್ತಿ ಆರ್ತಿ ಆರ್ತಿ. ಇನ್ನೂ ಟೈಮ್.
ಚಂದಾಗ ಚೂಪು.
ತಡಿಯ ತಡಿ, ಕ್ಯಾಂಡಲ್ ಊಪ್ತಾನಲ್ಲ ಅವಾಗ ಹೋದ್ರ ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ ಅಂತ.
ತಡಿ.
ಹಚ್ಚಪ್ಪ ಸೊಕಾಶ ಭಗ್ ಅಂತದ ಒಮ್ಮೆ.
ಚಲೋ ಮಾಡ್ಲೆ.
Happy birthday to you, happy birthday ಹಾಡ್ರು,
happy birthday.
Happy birthday Aadya. ಏ Kiran, happy birthday to you. ಸಣ್ಣ ಹುಡುಗ ಅದಾನವ.
ಬಾಯ್ ಮುಚ್ಚ.
ತಂಪೈತ್ರಿ ಭಾಳ ಇದಾಗಿಲ್ಲ.
ಹೆಂಗೈತಿ ರಾಸನ್?
ಹ್ಞೂ, ಆರತಿ ಮಾಡ್ರಿ ಬೇಕಾ.
ಕನ್ನಡ ಸಾಲಿ ಒಂದ.
ಹ್ಞೂ ಕಿರಣ.
ಯಾರ ಕಿರಣ್ ಸೀಪ ಹೋಗಂತ.
ಹ್ಞೂ ಮಾಡಪ್ಪ,
ತೋರಿ.
Happy birthday to you.
ಆಮೇಲೆ ಮಾಡೋದು ತಡ್ರಿ, Cut ಮಾಡೋಲ್ಲ ಅಂದ್ರೆ.
Happy birthday to you.
ಹಾಂ, ಆಮೇಲೆ.
Happy birthday to you. Happy birthday to you.
ಏ ಮುರ್ದ ಹೋತು.
ಅಪ್ಪ.
ನೀ ಹಂಗೆ ಮತ್ತೆ ಹಂಗೆ ಜಗಾಡಿದ್ರೆ
ಚಂದ ಹಿಡ್ಕೊಂಡು
ನಿಮ್ಮಪ್ಪ ನಿಮ್ಮ
ತಡಿ, ಬ್ಯಾಕ್ ತಡಿ ನೀ ಅದೇ.
ನಂದಾರಿ ಓದಿಸ್ತೀಯಾ?
ಹಾ, ಹಿಂದಾಗಡೆ ವರ್ಷ.
ಏ ಸೀಪ್ ಹೋಗ್ಲಿ.
ತಡಿ ತಡಿ ತಡಿ.
ಫೋಟೋ ತಗೊಂಡೆ.
ನೀನು ನಿಂದು ಹ್ಮ್ ನಿಮ್ಮ ಅವ್ವ ನಿಮ್ಮ ಅಪ್ಪ ಕುಡಿ ತಿನ್ಸು. ಏ ಸೋಳ ಬಾಯಾಗ ಹಚ್ಕೊಂಡು ಸೀದಾ.
ಹ್ಯಾಪಿ ಬರ್ಡೇ.
ಶಾಣೆ ಆಗಲ್ರಿ.
ಉದ್ಧಾರ ಆಗಿ ಡಾಕ್ಟರ್ ಆಗ, ಇಂಜಿನಿಯರ್ ಆಗ.
ಶಾಣೆ.
ಆಲ್ರೈಟ್ ಸ್ನೇಹಿತರೆ, ಇಡೀ ಊರು ತಿಂತ ಇಡೀ ಊರು ತಿಂತದಂತ ಮಂಚೂರಿ ತೊಗೊಂಬಂದಾರ, ಸಂತಿ ಮಂಚೂರಿ. ನಾವು ತಿನ್ನುವಂತ ಇಡೀ ಊರ ಜೊತೆ ಹೆಂಗೈತೆ ಇದು. ಇದು ತಗೊಳ್ಳೇನ್ರಿ ಇದ್ರಾಗ.
ಕಟ್ಬಿಡು ಕಟ್ಬಿಡು.
ಹ್ಞೂ,
ಕಟ್ಲ.
ಸಂತಾನ ಮೂರು.
ಸಂತ್ಯಾಗಿನ ಮಂಚೂರಿ.
ಇನ್ನೊಂದು ಹಾಕ್ಲಿ ಅದ್ರಾಗ.
ಹ್ಞೂ, ಹಾಕು. ಹ್ಞೂ, ಸಾಕು ಸಾಕು ಸಾಕು.
ಬೇಡ ಬೇಡ.
ಈಗ ತಿನ್ಬಾರ್ದು ಸಂತ್ಯಾಗಿನ ಮಂಚೂರಿ.
ಆಕಿ ತಿನ್ನು ಕೊಟ್ಟರು ತಿನ್ನು ಮಗಳು.
ಹಾ.
Dum damas, dum dum damas.
ಹೋಗೋಣ. ಐಶ್ವರ್ಯ ಇಲ್ಲ, ಹೋಗೋಣ್ರೆ, ಬರೋಣ. Thanks, ಬಾಯ್. ಹೋಗಿ ಬರ್ತಾರೆ, ಬಾಯ್. ಚಲೋ, let's go to Belagavi.
ಹಾಕಿಲ್ಲ.
ಬಾಯ್ ಕೊಡು ಕೊಡು ಲಗುನ ಕೊಟ್ ಕೊಡ್ ಕೊಡ್.
ಇಲ್ಲೊಂದು ಹಾಕೇ ನೋಡ. ಇದನ್ನ ಮಾಡಿ ಇದನ್ನ ಮಾಡಿ ನಾಳೆ ನೀನು ರೀ ಭೂತ ಓಡಿಸ್ಬೇಕಂದ್ರೆ ತಾಯ್ತ ಕಟ್ಬೇಕು.
ಗುಡ್. ಹ್ಞೂ
ಅದ ಭೂತ ಕರಿಬೇಕಂದ್ರೆ ಅಂದ್ರೆ ಮದುವೆ ಮಾಡ್ಕೊ, ತಾಳಿ ಕಟ್ಟಂತ.
ನೀ ಲಾಸ್ಟಿಗೆ <laughs> ಮಾಡಿಬಿಡು, ಫುಲ್ ವೈರಲ್ ಆಗತ್ತೆ. ಮಮ್ಮಿನ ಏನು ಮಾಡಿ ಗೊತ್ತಿಲ್ಲ ಅವ.
ಏನು
ಕಾಮಿಡಿ ನೈಟ್ಸ್ ವಿತ್ ಕಪಿಲ್ನಾಗ ಅವ್ ಸಿದ್ದು ಕುಂತ್ ನಗ್ತಿರ್ತಾವಲ್ಲ, ಮಮ್ಮಿಗೆ ಆ ಪೊಸಿಷನ್ ಕೊಟ್ಟೇವಿ, ಮಂದಿ ಲೈಕ್ ಆಗತ್ತದು. ಮೇಡಮ್ ಪಾಪ ಮಂದಿ ಲಾಫನು ಅನ್ನಂಗಿಲ್ಲ, ಮೇಡಮ್ ಅವ್ರ ಸ್ಮೈಲ್ ಭಾರಿ ಐತಿ ಅಂತಾರೆ.
ಸ್ಮೈಲ್ ಅಂದ್ರೆ ಹಂಗೆ ನೋ.
ಅದನ್ನ ಅಂತಾನೆ.
ಈ ಲಾಗನ್ನು ಇಲ್ಲಿವರೆಗೂ ನೋಡಿರಂತಂದ್ರೆ ಖಂಡಿತ ಇಷ್ಟ ಆಗಿರಲೇಬೇಕು. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ನಾನು ಅಭಿಪ್ರಾಯ ಇದ್ರೆ ಕಮೆಂಟ್ ಸೆಕ್ಷನ್ ತಿಳಿಸ್ರಿ ಅಂತ ಹೇಳ್ತಾ, ಸೊ ನಾಳೆ ಮತ್ತೊಂದು ಲಾಗ್ ಜೊತೆಗೆ ಸಿಗ್ತೀನಿ. Until then, have a good day. Love you all. Bye.